ಸ್ನೇಹಿತರೆ ನಮಸ್ಕಾರ. ನಮ್ಮ ಕೋಲಾರದಲ್ಲಿ ಮೊದಲ ಬಾರಿಗೆ ಒಂದು ಜ್ಯುವೆಲರಿ ಶಾಪ್ ಕಂಪ್ಲೀಟ್ ಆಗಿ ninety two point five silver ಜ್ಯುವೆಲರಿಗೆ ಅಂತಾನೆ ಓಪನ್ ಆಗಿದೆ. ಮಾಹಿತಿ ತಿಳಿಸಿಕೊಡ್ತೀನಿ. ಹಾಗೆ ಓಪನಿಂಗ್ ಆಫರ್ ಸಹ ಇದೆ, ತಪ್ಪದೇ ಈ ರೀಲ್ನ ಸೇವ್ ಮಾಡ್ಕೊಳ್ಳಿ, ಹಾಗೆ ಹೆಚ್ಚು ಶೇರ್ ಮಾಡಿ. ನಮ್ಮ ಕೋಲಾರದ ದೊಡ್ಡಪೇಟೆ ಮುಖ್ಯ ರಸ್ತೆಯಲ್ಲಿ ಶ್ರೀವಾರಿ ಮೋಕ್ಷ್ ಜ್ಯುವೆಲರ್ಸ್ ಎಂಬ ಹೊಸ ಜ್ಯುವೆಲರಿ ಶಾಪ್ ರೀಸೆಂಟ್ ಆಗಿ ಓಪನ್ ಆಗಿದ್ದು, ಮೆನ್ ಅಂಡ್ ವುಮೆನ್ ಗೆ ಸಿಲ್ವರ್ ಜ್ಯುವೆಲರಿನಲ್ಲಿ ತುಂಬಾನೇ ಕಲೆಕ್ಷನ್ಸ್ ಅಂಡ್ ಡಿಸೈನ್ಸ್ ಇದೆ. ಈ ಶಾಪ್ ನಲ್ಲಿ ಪೆಂಡೆಂಟ್ಸ್ ಡಿಸೈನ್ಸ್ ಚೆನ್ನಾಗಿದೆ. ಹಾಗೆ ಹಾರ ಹಾಗೂ ನೆಕ್ಲೆಸ್ ನಲ್ಲಿ ಕಲೆಕ್ಷನ್ಸ್ ಅಂತೂ ಕೇಳದೆ ಬೇಡ, ಅಷ್ಟು ಚೆನ್ನಾಗಿದೆ. ಹಾಗೆ ಬೀಡ್ಸ್ ಹಾರ ಡಿಸೈನ್ಸ್ ಒಂದಾ ಎರಡ ನೀವೇ ಹೋಗಿ ನೋಡ್ಬೇಕು ಅಷ್ಟೇ. ವ್ಯಾಂಕಿ ರಿಂಗ್ಸ್, ಡಾಬ್ ಎಲ್ಲ ಸಿಗುತ್ತೆ. ಜುಮ್ಕಿ, ಇಯರ್ ರಿಂಗ್ಸ್, ರಾಮ್ಲೀಲಾ ಇಯರ್ ರಿಂಗ್ಸ್ ನಲ್ಲಿ ಕಲೆಕ್ಷನ್ಸ್ ಅಂಡ್ ಡಿಸೈನ್ಸ್ ಅಟ್ರಾಕ್ಟಿವ್ ಆಗಿವೆ. ಸ್ಪೆಷಲ್ ಕ್ಯಾಸ್ಟಿಂಗ್ ನೆಕ್ಲೆಸ್ ತುಂಬಾನೇ ಚೆನ್ನಾಗಿವೆ. ಸ್ಮಾಲ್ ಟಾಪ್ ಸಿಗುತ್ತೆ. ಹಾಗೆ ಹೈದರಾಬಾದ್ ಸ್ಪೆಷಲ್ ಮುತ್ತು, ಸಿಜೆಡ್ ಬೀಡ್ಸ್, ಹಾರ ಎಲ್ಲ ಅವೈಲಬಲ್ ಇದೆ. ಡಾಲರ್ಸ್ ಹಾಗೂ ಬೀಡ್ಸ್ ಇವರ ಹತ್ರನೇ ಸಿಗುತ್ತೆ, ಇವರೇ ಪೋಣಿಸಿ ಕೊಡ್ತಾರೆ. ಹಾಗೆ ಬ್ಯಾಂಗಲ್ಸ್ ನಲ್ಲಿ ತುಂಬಾನೇ ಡಿಸೈನ್ಸ್ ಇದೆ. ಜೆಂಟ್ಸ್ ಗೆ ಅಂತ ವೆರೈಟಿ ಡಿಸೈನ್ಸ್ ಇರುವ ಚೈನ್ಸ್, ಬ್ರೇಸ್ಲೆಟ್ಸ್, ಕಡ, ಬ್ಲಾಕ್ ರಬ್ಬರ್ ಕಡ ಎಲ್ಲ ಸಿಗುತ್ತೆ. ಇವರ ಬಳಿ ನೆಕ್ಲೆಸ್ ಐದು ಸಾವಿರದಿಂದ ಹನ್ನೆರಡು ಸಾವಿರ ರೇಂಜ್ ನಲ್ಲಿ ಸಿಗುತ್ತೆ. ಹಾಗೆ ಹಾರ ಹದಿಮೂರು ಸಾವಿರದಿಂದ ಮೂವತ್ತು ಸಾವಿರ ರೇಂಜ್ ನಲ್ಲಿ ಸಿಗುತ್ತೆ. ಜುಮ್ಕಿ ನಾಲ್ಕು ಸಾವಿರದಿಂದ ಎಂಟು ಸಾವಿರ ರೂಪಾಯಿ ರೇಂಜ್ ನಲ್ಲಿ ಸಿಗುತ್ತೆ. ಅದೇ ರೀತಿ ಸ್ಮಾಲ್ ಟಾಪ್ ಸಾವಿರ ರೂಪಾಯಿಂದ ಮೂರು ಸಾವಿರ ರೇಂಜ್ ನಲ್ಲಿ ಅವೈಲಬಲ್ ಇದೆ. ಜೆಂಟ್ಸ್ ಚೈನ್ಸ್ ಎಲ್ಲ ಐದು ಸಾವಿರದಿಂದ ಹನ್ನೆರಡು ಸಾವಿರ ಪ್ರೈಸ್ ರೇಂಜ್ ನಲ್ಲಿ ಸಿಗುತ್ತೆ. ನೀವೇನಾದ್ರೂ ಈ ವಿಡಿಯೋ ನೋಡ್ಕೊಂಡು ಹೋದ್ರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಹ ಕೊಡ್ತಾರೆ. ಹಾಗೆ ಹತ್ತು ಸಾವಿರ ರೂಪಾಯಿ ಮೇಲ್ಪಟ್ಟು ಪರ್ಚೇಸ್ ಮಾಡಿದ್ರೆ ಸರ್ಪ್ರೈಸ್ ಗಿಫ್ಟ್ ಸಹ ಇರುತ್ತೆ. ನಮ್ಮ ಕೋಲಾರದಲ್ಲಿ ಓನ್ಲಿ ಸಿಲ್ವರ್ ಜ್ಯುವೆಲರಿಗೆ ಅಂತಾನೆ ಈ ಶಾಪ್ ಓಪನ್ ಆಗಿದ್ದು, ನೀವು ಒಮ್ಮೆ ಭೇಟಿ ನೀಡಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರುವ ಸಂಖ್ಯೆಗೆ ಕರೆ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.